ಎಲ್ಲ ನನ್ನ ಆತ್ಮೀಯ ರೈತ ಮಿತ್ರರಿಗೆ ನಮಸ್ಕಾರ. ಈ ಕಬ್ಬ ನಾವು ಲವಣಿ ಮಾಡಿ ಹಚ್ಚಿ ಈಗ ಸುಮಾರು ಇಲ್ಲಂದ್ರೆ 1.5 ತಿಂಗಳಿಂದ 2 ತಿಂಗಳ ಸಮೀಪ ಬಂತು. ಈ ಕಬ್ಬಿಗೆ ಯಾವ್ಯಾವ ಗೊಬ್ಬರ ಊದದಿವಿ ಅಂತ ಹೇಳಿ ಈ ವಿಡಿಯೋದಾಗ ತಿಳ್ಕೊಂಡು. ಈ ಕಬ್ಬ ಸಂಪೂರ್ಣವಾಗಿ ಸಾವಯವ ಕೃಷಿಗೆ ಮಾಡಿದ್ವಿ ನಾವು. ಸಾವಯವ ಕೃಷಿ ಅಂದ್ರೆ ಇದಕ್ಕೆ ಎರಡು ಸಲ ಜೀವಾಮೃತ ಬಿಟ್ಟದೆವು. ಜೀವಾಮೃತ ಬಿಟ್ಟದೆವು ಮತ್ತು ಹಚ್ಚುತ್ನಾಗ ಯಾವುದೇ ಆಗಲಿ DAP ಆಗಲಿ ಯಾವುದೇ ಸರ್ಕಾರಿ ಗೊಬ್ಬರ ಅದು ಯಾವುದೂ ಊದಿಲ್ಲ ನಾವು. ಅಲ್ಲ ಮತ್ತು ಇದು ಕಬ್ಬ ಹಚ್ಚೋಕ್ಕಿಂತ ಮುಂಚೆ ಈ ಪ್ಲಾಟ್ಗೆ 4 ಡಬ್ಬಿ ತಿಪ್ಪಿ ಗೊಬ್ಬರ ಅಂದ್ರೆ ತಿಪ್ಪಿ ಗೊಬ್ಬರ ಕಡ್ದೆವು ನಂತರ ಮತ್ತು ತಿಪ್ಪಿ ಗೊಬ್ಬರ ಬಿಟ್ಟರೆ ಮತ್ತು ಜೀವಾಮೃತ. ಜೀವಾಮೃತ ಯಾವ ರೀತಿ ಮಾಡ್ಬೇಕಂತೇಳಿ ನಾವು ನಮ್ಮ ಚಾನಲ್ದಾಗ ವಿಡಿಯೋ ಮಾಡಿ ಹಾಕಿದ್ವು. ಎರಡು ಸಲ ಜೀವಾಮೃತ ಬಿಟ್ಟದ್ವಿ ಇದಕ್ಕೆ. ಒಂದು ಸಲ ಬಿಟ್ಟಾಗ 50 ಲೀಟ್ರ್ ಜೀವಾಮೃತ ಬಿಟ್ಟಿದ್ವು. ಇಲ್ಲಿವರೆಗೆ ಟೋಟಲ 100 ಲೀಟ್ರ್ 100 ಲೀಟ್ರ್ ಜೀವಾಮೃತ ಬಿಟ್ಟದೆವು. ಜೀವಾಮೃತ ಬಿಡೋದ್ರಿಂದ ಏನೇನೈತಿ, ಒಂದು ಕಣ್ಣು ಇಲ್ಲಂದ್ರೆ ಎಷ್ಟು ಮರಿ ಹೊಡೆದವು ಇಲ್ಲಿ ನೋಡಿ, ಯಾವ ರೀತಿ ಮರಿ ಹೊಡ್ಯಾದ ಜೀವಾಮೃತದಿಂದ ಇಲ್ಲಿ ಕಾಣತ್ಲೆ. ಈ ರೀತಿ ಮರಿ ಹೊಡಿಯತ್ತೇವೆ. ಎಷ್ಟು ಈ ಒಂದು ಕಣ್ಣಿಗೆ ಎಷ್ಟು ಕಣ್ಣು ಮರಿ ಅದಾವ ಅಂದ್ರೆ ಈಗ ಸದ್ಯ 1 3 4 5 6 7 8 9 9ರಿಂದ ಇದೊಂದು 10, ಒಂದು ಕಣ್ಣಿಗೆ 10 ಮರಿ ಅದಾವು. ಸೊ ಇದು ಸಂಪೂರ್ಣ ಇದು ಕಬ್ಬ ನಮ್ಮ ಸಾವಯವ ಕೃಷಿ ಆಗೈತಿ. ಮತ್ತು ಇಲ್ಲಿವರೆಗೆ ಯಾವುದೇ ನಾವು ಕೆಮಿಕಲ್ ಆಗಲಿ ಮತ್ತು ಯೂರಿಯಾ, DAP, potash ಯಾವುದೇ ಗೊಬ್ಬರನ ಸಿಂಪರಣೆ ಮಾಡಿಲ್ಲ ನಾವು, ಇದಕ್ಕೆ ಹಾಕಿಲ್ಲ. ಸಂಪೂರ್ಣವಾಗಿ ಜೀವಾಮೃತದಿಂದ ಮತ್ತು ಸಾವಯವ ಕೃಷಿಯಿಂದ ಮಾಡಿದ್ವು. ನೋಡಿರಿ, ಈ ರೀತಿ ಹೊಡ್ಯಾಕ ಕಬ್ಬ ಈ ರೀತಿ ಐತಿ ಪ್ಲಾಟ್. ಇದು ಕಬ್ಬ 86 86 ಕಬ್ಬ ನೋಡ್ರಿ. ಇಲ್ಲೆಲ್ಲ ಈ ರೀತಿ ಈ ಕಬ್ಬ ಹಚ್ಚಿದ ಹಿಡಿದು ಇದು ನಾವು ಐದನೇ ನೀರು ಬಿಟ್ಟಿದ್ವಿ. ಈಗ ಸದ್ ನೀರು ಬಿಟ್ಟಿದ್ವಿ, ನೀರು ಬರತ್ತೆ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಕಬ್ಬು ಹೊಡೆದೈತಿ ಅಂತೇಳಿ. ಇದೊಂದು ಗದ್ದೆಯಾಗ ಎಷ್ಟು ಕಬ್ಬು ಐತೆ, 1 3 6 9 12 13 14 15 16 16, ಒಂದು ಗದ್ದೆ ಒಳಗೆ 16 ಮರಿ ಐತಿ ಈಗ ಸದ್ದು. ನೋಡ್ಬೋದು ನೀವು ಯಾವ ರೀತಿ ಐತಿ. ನೋಡ್ರಿ, ಇಲ್ಲೆಲ್ಲ ಒಂದು ಕಣ್ಣು ಇಲ್ಲ ಅಂದ್ರೆ ಯಾವ ರೀತಿ ಹೊಡೋದು. ಈ ಕಬ್ಬಿನ ಯಾವ ರೀತಿ ಹೊಡೆದೈತಿ ಇದೆಲ್ಲ ಜೀವಾಮೃತದಿಂದ. ಇಲ್ಲಾಂದ್ರೆ ಈ ಕಬ್ಬಿನ ಕಣ್ಣೊಳಗೆ ಒಂದು 20 ತನಕ ಮರಿಗಳದಾವ ಇದ್ರೊಳಗೆ.
20ರ ತನಕ ಮರಿಗಳದಾವು. ವಿನಾಕಾರಣ ಇದು ಕೃಷಿಗೆ ಹೆಚ್ಚು ಗೊಬ್ಬರಗಳಿಗೆ ವಿನಾಕಾರಣ ಹೆಚ್ಚು ಖರ್ಚು ಮಾಡೋಕ್ಕಿಂತ ನಮ್ಮ ಮನೆಯಲ್ಲಿ ನಮ್ಮ ಹಸು ದನಗಳು ಇರ್ತವೆ, ಅದರಿಂದ ಜೀವಾಮೃತ ಮಾಡ್ಕೊಂಡು ಈ ರೀತಿ ಮಾಡೋದ್ರಿಂದ ಹೆಚ್ಚಿನ ಉಳಿತಾಯ ಆಕತಿ. ಇದೇ ರೀತಿ ರೈತರಿಗೆ ಸಂಬಂಧಿಸಿದ ವಿಡಿಯೋಗಳಿಗೆ ನಮ್ಮ ಚಾನಲ್ದಾಗ ಇರ್ತಾವೆ, ಅಪ್ಲೋಡ್ ಮಾಡ್ತಿರ್ತೀವಿ. ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೊಂದು ವಿಡಿಯೋದಾಗ ಸಿಗೋಣ. ಧನ್ಯವಾದಗಳು.